Hello, hi, good evening friends. ಇವತ್ತು 12 June 2017. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವು ಇಲ್ಲಿ Discus ಮಾಡೋಣ. Let start. ಸರ್ಕಾರದ ಯೋಜನೆಗೆ ಅಂಗವಿಕಲ ಮಕ್ಕಳು ರಾಯಭಾರಿಗಳನ್ನಾಗಿ ನಿಯೋಜನೆ ಕೇರಳ. ಅಂಗವಿಕಲ ಮಕ್ಕಳ ಸಬಲೀಕರಣಕ್ಕಾಗಿ, ಬೌದ್ಧಿಕ ನ್ಯೂನತೆಯ ಒಂದು ಸಬಲೀಕರಣಕ್ಕಾಗಿ ಕೇರಳ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಅನುಯಾತ್ರ. ಈ ಒಂದು ಅನುಯಾತ್ರ ಕಾರ್ಯಕ್ರಮಕ್ಕೆ 23 ಮಕ್ಕಳನ್ನ ರಾಯಭಾರಿಗಳನ್ನಾಗಿ ಈ ಕೇರಳ ಸರ್ಕಾರ ನಿಯೋಜಿಸಲಾಗಿದೆ. ಈ ಒಂದು ಯೋಜನೆಗೆ ಉಪರಾಷ್ಟ್ರಪತಿಯಾದ ಹಮೀದ್ ಅನ್ಸಾರಿ ಅವರು ಚಾಲನೆಯನ್ನ ನೀಡಿದರೆ. ಅಂದ್ರೆ ಈ ಒಂದು ಅನುಯಾತ್ರ ಕಾರ್ಯಕ್ರಮದ ಒಂದು ಯೋಜನೆಯ ಮುಖ್ಯ ಉದ್ದೇಶ ಅಂದ್ರೆ ಅಂಗವಿಕಲ ಮಕ್ಕಳ ಸಬಲೀಕರಣ ಮತ್ತು ಅವರ ಬೌದ್ಧಿಕ ನ್ಯೂನತೆಯನ್ನ ಕಂಟ್ರೋಲ್ ಮಾಡೋದನ್ನ ತಡೆಯುವುದು. ಈ ಮಕ್ಕಳು ಏನು ರಾಯಭಾರಿಯಾಗಿ ಇವರಿಗೆ ನಿಯೋಜನೆ ಮಾಡಲಾಗಿದೆ. ಈ ಮಕ್ಕಳು ವಿಶೇಷ ತರಬೇತಿಯನ್ನು ಪಡೆದುಕೊಂಡರೆ ಅದು ಜಾದುಗಾರಿಕೆಯಲ್ಲಿ. ಈ ಮಕ್ಕಳು ಆಟಿಸಂ, ಮೆದುಳು ಲಕ್ವ, ಖಿನ್ನತೆಯಿಂದ ಬಳಲುತ್ತಿದ್ದಾರೆ. ಹಾಗಾಗಿ ಅವರ ಸಬಲೀಕರಣಗೋಸ್ಕರ ಮತ್ತು ಬೌದ್ಧಿಕ ನ್ಯೂನತೆಗೋಸ್ಕರ ಅನುಯಾತ್ರ ಎಂಬ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಕೇರಳ ಸರ್ಕಾರದವರು ಜಾರಿಗೆ ತರ್ತಾ ಇದ್ದಾರೆ. ಈ ಮಕ್ಕಳಿಗೆ ಮ್ಯಾಜಿಕ್ ಅಕಾಡೆಮಿಯಲ್ಲಿ 3 ತಿಂಗಳ ಕಾಲ ಶ್ರೇಷ್ಠ ಜಾದೂಗಾರ ಗೋಪಿನಾಥ್ ಮುತ್ಕಡ್ ಅವರು ನೇತೃತ್ವದಲ್ಲಿ ತರಬೇತಿಯನ್ನ ನೀಡಲಾಗಿದೆ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶಗಳೇನೆಂದ್ರೆ ಅಂಗವಿಕಲ ಮಕ್ಕಳ ಸಮಗ್ರ ಬೆಳವಣಿಗೆ ಅನುಕೂಲಕರವಾದ ವಾತಾವರಣನ ಸೃಷ್ಟಿಸಿತು. ಅಂದ್ರೆ ಅಂಗವಿಕಲ ಮಕ್ಕಳು ಅವರಿಗೆ ಒಂದು ಸೌಲಭ್ಯವನ್ನು ಕೊಟ್ಟು ಅವರಿಗೆ ಒಂದು ಬೆಳೆಯುವ ರೀತಿಯಲ್ಲ ಒಂದು ಅನುಕೂಲಕರವಾದ ಒಂದು ವಾತಾವರಣನ ಸೃಷ್ಟಿ ಮಾಡೋದು ಈ ಒಂದು ಯೋಜನೆಯ ಅನುಯಾತ್ರ ಯೋಜನೆಯ ಒಂದು ಮುಖ್ಯ ಉದ್ದೇಶ. ಅದೇ ರೀತಿ ಕೇರಳ ರಾಜ್ಯವನ್ನ ಅಂಗವಿಕಲ ಸ್ನೇಹಿಯಾಗಿ ಪರಿವರ್ತಿಸುವುದು, ಅಂಗವಿಕಲ ಮಕ್ಕಳನ್ನ ಸಮಾಜದ ಮುಖ್ಯವಾಹಿನಿಗೆ ತರುವ ಉದ್ದೇಶವನ್ನ ಹೊಂದಲಾಗಿದೆ. ಈ ಕೇರಳ ಸರ್ಕಾರದವರು ಈ ಒಂದು ಯೋಜನೆ ಮುಖಾಂತರ ಅಂಗವಿಕಲ ಮಕ್ಕಳನ್ನ ಸಮಾಜದ ಮುಖ್ಯವಾಹಿನಿ ಅಂದ್ರೆ ಸಮಾಜದಲ್ಲಿ ಅವರಿಗೆ ಯಾವುದೇ ಒಂದು ತಾರತಮ್ಯ ಇರಲಿಗೆ ಅವರಿಗೆ ಮುಖ್ಯವಾಹಿನಿಗೆ ತರುವ ಒಂದು ಉದ್ದೇಶವನ್ನ ಒಟ್ಕೊಂಡಿದ್ದಾರೆ. ಹಾಗಾಗಿ ಕೇರಳ ಸರ್ಕಾರದವರು ಅನುಯಾತ್ರ ಎಂಬ ಒಂದು ಯೋಜನೆಯನ್ನ ತಂದಿದ್ದಾರೆ. ಆ ಯೋಜನೆ ಅಂಗವಿಕಲ ಮಕ್ಕಳ ಸಬಲೀಕರಣಕ್ಕಾಗಿ ಮಾಡಿದ್ದಾರೆ. ಮುಂಬೈ ಅಹಮದಾಬಾದ್ ನಡುವೆ ಐಷಾರಾಮಿ ವ್ಯವಸ್ಥೆಯ ಬುಲೆಟ್ ರೈಲು. ಮುಂಬೈ ಅಹಮದಾಬಾದ್ ಮಧ್ಯ ಸಂಚರಿಸಲು ಬುಲೆಟ್ ರೈಲು ಒಂದು ಸಿದ್ಧಗೊಂಡಿದೆ. ಈ ರೈಲಿಗೆ ಐಷಾರಾಮಿ ಟಚ್ ಅಪ್ ಅನ್ನ ನೀಡಲಾಗಿದೆ. ಅಂದ್ರೆ ಈ ಒಂದು ಬುಲೆಟ್ ರೈಲಿನಲ್ಲಿ ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ವಿಶೇಷ ರೀತಿಯ ವ್ಯವಸ್ಥೆಗಳನ್ನ ಅಳವಡಿಸಲಾಗಿದೆ. ಅದೇ ರೀತಿ ಮಕ್ಕಳಿಗಾಗಿಯೂ ಸಹಿತ ವಿಶೇಷ ರೀತಿಯ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇದು ನಮ್ಮ ದೇಶದ ಮೊಟ್ಟ ಮೊದಲ ಬುಲೆಟ್ ರೈಲು. ಈ ಒಂದು ರೈಲು E5 Shinkansen ಸೀರೀಸ್ಗೆ ಸೇರಿಕೊಂಡಿದೆ. ಆ ಒಂದು ರೈಲು ಆಗಿದೆ. ಆ ಒಂದು ಸೀರೀಸ್ನ ರೈಲು ಈ ಬುಲೆಟ್ ರೈಲ್ ಆಗಿದೆ. ಇದು ದೇಶದ ಮೊಟ್ಟ ಮೊದಲ ಬುಲೆಟ್ ರೈಲು. ಇಲ್ಲಿ ನೀವು ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳೋದು, ಈ ದೇಶದ ನಮ್ಮ ದೇಶದ ಮೊಟ್ಟ ಮೊದಲ ಬುಲೆಟ್ ರೈಲು ಏನಿದೆ, ಈ ರೈಲು E5 Shinkansen ಸೀರೀಸ್ಗೆ ಹೋಲಿದೆ, ಅಂದ್ರೆ ಅದಕ್ಕೆ ಸೇರ್ಕೊಂಡಿದೆ. ಇದು ನೆನ್ಪಿಟ್ಕೊಳ್ರಿ.
2050ರ ಹೊತ್ತಿಗೆ ಶುದ್ಧ ನೀರಿಗೆ ಭಾರಿ ಕೊರತೆ, ವಿಶ್ವಸಂಸ್ಥೆ ಎಚ್ಚರಿಕೆ. ನೋಡಿ, ನಮ್ಮ ದೇಶದಲ್ಲಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳಿಗೆ ತಗೊಂಡ್ರೆ ಕುಡಿಯುವ ನೀರಿನ ಪ್ರಮಾಣ, ಒಂದು ಶುದ್ಧ ಕುಡಿಯುವ ನೀರಿನ ಪ್ರಮಾಣ ಬಹಳ ಕಡಿಮೆ ಇದೆ ಮತ್ತು ಅದರ ಬೇಡಿಕೆ ದಿನದಿಂದ ದಿನ ಜಾಸ್ತಿ ಆಗ್ತದೆ. ಈ 2050ರ ವೇಳೆಗೆ ನಮ್ಮ ಜಗತ್ತಿನ ಶುದ್ಧ ಕುಡಿಯುವ ನೀರಿನ ಬೇಡಿಕೆ 40% ಹೆಚ್ಚಲಿದೆ ಅಂತ ಈ ಒಂದು ಮಾಹಿತಿಯನ್ನ ಮಹಾಪ್ರಧಾನ ಕಾರ್ಯದರ್ಶಿಯಾದ ವಿಶ್ವಸಂಸ್ಥೆಯ ಮಹಾಪ್ರಧಾನ ಕಾರ್ಯದರ್ಶಿಯಾದ ಅಂಟೋನಿಯೋ ಗುಟೆರಸ್ ಅವರು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪ್ರಸ್ತುತವಾಗಿ ಶುದ್ಧ ಕುಡಿಯುವ ನೀರಿನ ಕೊರತೆ ಎದುರಿಸುತ್ತಿರುವ ಜನರ ಸಂಖ್ಯೆ 80 ಕೋಟಿ, ಅದು ಜಗತ್ತಿನಲ್ಲಿ. ಮತ್ತೆ 250 ಕೋಟಿ ಜನರ ಸಂಖ್ಯೆ ನೈರ್ಮಲ್ಯ ಸೌಲಭ್ಯಗಳಿಂದ ವಂಚಿತವಾಗಿದೆ. 1947ರಿಂದ ಬೊಲಿವಿಯಾ ದೇಶವು ತನ್ನ ನೆರೆ ದೇಶಗಳ ಜೊತೆ 37 ಬಾರಿ ಸಂಘರ್ಷವನ್ನು ಎದುರಿಸುತ್ತೆ ಈ ಒಂದು ನೀರಿನ ಕೊರತೆಯಿಂದ. ಅದೇ ರೀತಿ ಸೊಮಾಲಿಯಾ, ನೈಜೀರಿಯಾದಂಥ ದೇಶಗಳಲ್ಲಿ ನೀರಿನ ಕೊರತೆ ಇದೆ, ಆಹಾರ ಕೊರತೆ ಇದೆ. ಸೊ ಹಲವಾರು ಈ ಒಂದು ದೇಶಗಳಲ್ಲಿ ನೀರಿನ ಕೊರತೆ ಇದೆ. ಹಾಗೆ ನಾವು ನೀರನ್ನು ಬಹಳ ಒಂದು ಪ್ರಾಮಾಣಿಕತೆಯಲ್ಲಿ ಅಂದರೆ ಮಿತವ್ಯಯವಾಗಿ ನಾವು ಬಳಸಬೇಕು. ಯಾಕಂದರೆ ಒಂದು ವೇಳೆ ನಾವು ಮಿತವಾಗಿ ಬಳಸಲಿಲ್ಲ ಅಂದರೆ ಈ ಥರ ನೀರಿನ ಒಂದು ಶುದ್ಧ ನೀರಿನ ಪ್ರಮಾಣ ನಮಗೆ ಅಪಾಯವನ್ನು ತಂದೊಡುತ್ತೆ. ಸೊ ಈ ಒಂದು ಮಾಹಿತಿಯನ್ನು ಏನು ಹೇಳಿದ್ದಾರೆ ಅಂದರೆ 2050ರ ಹೊತ್ತಿಗೆ ಶುದ್ಧ ನೀರಿನ ಒಂದು ಭಾರಿಯ ಕೊರತೆಯನ್ನು ಉಂಟಾಗಲಿದೆ, ನಮ್ಮ ಜಗತ್ತಿನಲ್ಲಿ ಆ ಒಂದು ಅದರ ಬೇಡಿಕೆ 40% ಹೆಚ್ಚಲಿದೆ ಅಂತ ಈ ಒಂದು ಮಾಹಿತಿಯನ್ನು ವಿಶ್ವಸಂಸ್ಥೆಯ ಮಹಾಪ್ರಧಾನ ಕಾರ್ಯದರ್ಶಿಯಾದ ಅಂಟೋನಿಯೋ ಗುಟೆರಸ್ ಅವರು ಎಚ್ಚರವನ್ನು ನೀಡಿದ್ದಾರೆ. ಸೊ ಹಾಗಾಗಿ ನಾವೇನು ಮಾಡ್ಬೇಕಂದ್ರೆ ನೀರನ್ನು ಮಿತವಾಗಿ ಎಲ್ಲರೂ ಬಳಸಬೇಕು. ಸೆಪ್ಟೆಂಬರ್ನಿಂದ ಮೈಸೂರು ಚೆನ್ನೈ ನಡುವೆ ವಿಮಾನ. ಕೇಂದ್ರ ಸರ್ಕಾರದ ಉಡಾನ್ ಯೋಜನೆ, ಉಡೇ ದೇಶ್ ಕಿ ಆಮ್, ಈ ಯೋಜನೆಯ ಮುಖಾಂತರ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ವಿಮಾನಯಾನ ಸೌಲಭ್ಯ ಕಲ್ಪಿಸುವ ಒಂದು ಉದ್ದೇಶ ಇಟ್ಕೊಂಡು ಈಗ ಸೆಪ್ಟೆಂಬರ್ನಲ್ಲಿ ಮೈಸೂರು ಚೆನ್ನೈ ನಡುವಣ ವಿಮಾನ ಹಾರಾಟ ಆರಂಭವನ್ನ ಮಾಡ್ತಾ ಇದ್ದಾರೆ. ಈ ವಿಮಾನ ಹಾರಾಟ ಮಾಡೋಕ್ಕೋಸ್ಕರ ಏರ್ ಒಡಿಶಾ ಹಾಗೂ ಟರ್ಬೋ ಮೇಘಾಲಯ ಸಂಸ್ಥೆಗಳಿಗೆ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿದೆ ಮತ್ತು ಯೋಜನೆಗೆ ಸಚಿವಾಲಯ ಹಾಗೂ ಭಾರತೀಯ ವಿಮಾನ ನಿಲ್ದಾಣಗಳ ಪ್ರಾಧಿಕಾರದ ಜೊತೆ ಕರ್ನಾಟಕ ಮತ್ತು ತಮಿಳುನಾಡು ಒಪ್ಪಂದವನ್ನು ಮಾಡಿಕೊಂಡಿದೆ. ಈಗ ಸೆಪ್ಟೆಂಬರಲ್ಲಿ ಮೈಸೂರು ಮತ್ತು ಚೆನ್ನೈ ನಡುವೆ ವಿಮಾನ ಹಾರಾಟ ಆರಂಭವಾಗಲಿದೆ. ಅಧ್ಯಯನ ವರದಿ: ನಗರಗಳ ಬಡವರಲ್ಲಿ ಮಧುಮೇಹ ಹೆಚ್ಚು. ಕರ್ನಾಟಕ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ ಒಂದು ನಗರಗಳಲ್ಲಿ ಅಂದರೆ ಶ್ರೀಮಂತ ರಾಜ್ಯಗಳ ನಗರಗಳಲ್ಲಿ ಮಧುಮೇಹಕ್ಕೆ ತುತ್ತಾಗಿರುವ ಬಡವರ ಸಂಖ್ಯೆ ಹೆಚ್ಚಾಗ್ತದೆ ಒಂದು ಅಧ್ಯಯನ ಮೂಲಕ ತಿಳಿದು ಬಂದಿದೆ. ಅಧ್ಯಯನವನ್ನು ನಡೆಸ್ತಾ ಇರೋದು Indian Council of Medical Research ಅವರು ಮತ್ತು the India diabetes, ಈ ಎರಡೂ ಸಂಸ್ಥೆಗಳು ಈ ಮಧುಮೇಹ ಯಾವ ಜನರಿಗೆ ಹೆಚ್ಚು ತುತ್ತಾಗಿದೆ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಅಧ್ಯಯನವನ್ನು ನಡೆಸ್ತಾ ಇರುವ ಇವೆರಡು ಎರಡು ಸಂಸ್ಥೆಗಳು. ಮೊದಲನೇ ಹಂತದ ಒಂದು ಸಮೀಕ್ಷೆಯನ್ನು ಪ್ರಕಾರ ಅದು ಪೂರ್ಣಗೊಂಡಿದೆ. ಆ ಒಂದು ಸಮೀಕ್ಷೆ ಪ್ರಕಾರ ನಗರಗಳ ಬಡವರಲ್ಲಿ ಮಧುಮೇಹ ಹೆಚ್ಚು ಕಾಣ್ತಾ ಇದೆ ಅಂತೆ.
ಈ ಒಂದು ವರದಿಯನ್ನು the Lancet diabetes and endocrinology ಎಂಬ ಒಂದು ಮ್ಯಾಗಝಿನಲ್ಲಿ ಪ್ರಕಟವಾಗಿದೆ. ಈ ಸಮೀಕ್ಷೆ ಪೂರ್ಣಗೊಂಡಿರುವ ಒಂದು 15 ರಾಜ್ಯಗಳ ಪೈಕಿ ಬಹುತೇಕ ರಾಜ್ಯಗಳ ನಗರ ಪ್ರದೇಶಗಳಲ್ಲಿ, ಅಂದರೆ ನಗರ ಪ್ರದೇಶಗಳಲ್ಲಿ ಜನರು ವಾಸಿಸ್ತಾರೆ, ಅಲ್ಲಿ ಬಡವರು, ಅದು ಪರ್ಟಿಕ್ಯುಲರ್ ಆಗಿ ಬಡವರಲ್ಲಿ ಮಧುಮೇಹದ ಒಂದು ಪ್ರಮಾಣ ಹೆಚ್ಚು ಕಂಡು ಬರ್ತಾ ಇದೆ ಅಂತ ಈ ಒಂದು ಅಧ್ಯಯನದಿಂದ ತಿಳಿದು ಬಂದಿದೆ. ಮಧುಮೇಹಕ್ಕೆ ತುತ್ತಾದ ಜನರ ಒಂದು ಅಂಕಿಅಂಶಗಳನ್ನು ನಾವು ಇಲ್ಲಿ ನೋಡೋಣ. ಒಂದು ಅಧ್ಯಯನದಿಂದ ಏನು ತಿಳಿದು ಬಂದಿದೆ ಅದರ ಅಂಕಿಅಂಶಗಳನ್ನು ನಾವು ಇಲ್ಲಿ ನೋಡೋಣ. ಟೋಟಲ್ ಆಗಿ ಸಮೀಕ್ಷೆಯನ್ನು ನಡೆಸಿದ ರಾಜ್ಯಗಳ ಸಂಖ್ಯೆ 15, ಅಂದರೆ ಟೋಟಲ್ ಆಗಿ 57,000 ಜನ ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ದರು. ಇನ್ನು 13 ರಾಜ್ಯಗಳಲ್ಲಿ ಈ ಒಂದು ಸಮೀಕ್ಷೆ ನಡೆಯಬೇಕಿದೆ. ಅಂದರೆ 67,000 ಜನ ಈ ಒಂದು ಸಮೀಕ್ಷೆಯಲ್ಲಿ, ಎರಡನೇ ಹಂತದ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕಾಗಿದೆ. ಮಧುಮೇಹಗಳ ಒಂದು ಪ್ರಮಾಣ ರಾಜ್ಯದ ಪ್ರಕಾರ ನೋಡಿದರೆ, ಅಂದರೆ ಶೇಕಡಾವಾರದಲ್ಲಿ ಚಂಡೀಗಢದಲ್ಲಿ 13.6, ತಮಿಳುನಾಡಿನಲ್ಲಿ 10.4 ಮತ್ತು ನಮ್ಮ ಕರ್ನಾಟಕದಲ್ಲಿ 8.4, ಸಾರಿ ನಮ್ಮ ಕರ್ನಾಟಕದಲ್ಲಿ 7.7, ಚಂಡೀಗಢದಲ್ಲಿ 13.6 ಅಂದರೆ ಅತಿ ಹೆಚ್ಚು, ಕರ್ನಾಟಕದಲ್ಲಿ 7.7 ನೆನಪಿಟ್ಕೊಡಿ. ಅಂದರೆ ಕರ್ನಾಟಕದಲ್ಲಿ ನೀವು ನಗರ ಭಾಗಗಳ ಒಂದು ಬಡವರಲ್ಲಿ, ನಗರ ಭಾಗಗಳ ಬಡವರಲ್ಲಿ ಮಧುಮೇಹದ ಪ್ರಮಾಣ 7.2ರಷ್ಟಿದೆ ಮತ್ತು ನಗರಗಳ ಶ್ರೀಮಂತದಲ್ಲಿರುವ ಸಕ್ಕರೆ ಕಾಯಿಲೆ ಪ್ರಮಾಣ 10.8 ಇದೆ. ಸೊ ನಗರ ಪ್ರದೇಶಗಳಲ್ಲಿರುವ ಒಂದು ಪ್ರಮಾಣ 11.2% ಅಂದರೆ ಒಂದು ಎವರೇಜನ್ನು ತಗೊಂಡ್ರೆ, ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬಂದಿರೋದು 5.2%. ಸೊ ಹಾಗಾಗಿ ಮಧುಮೇಹಗಳ ಒಂದು ಪ್ರಮಾಣ ಇತ್ತೀಚೆಗೆ ನಗರಗಳ ಬಡವರಲ್ಲಿ ಜಾಸ್ತಿ ಆಗ್ತದೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಸಿ ನಾರಾಯಣ ರೆಡ್ಡಿ ಇವರ ನಿಧನವಾಗಿದೆ. ಇವರ ಕಂಪ್ಲೀಟ್ ಹೆಸರು ಸಿಂಗಿರೆಡ್ಡಿ ನಾರಾಯಣ ರೆಡ್ಡಿ. ಇವರೊಬ್ಬರು ರಿನೋಡ್ ತೆಲುಗು ಪೋಯೆಟ್ ಮತ್ತು ರೈಟರ್. ಇವರ ನಿಧನವಾಗಿದೆ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಮತ್ತು ಪದ್ಮಭೂಷಣ ಪ್ರಶಸ್ತಿ ಇವರಿಗೆ ದೊರಕಿದೆ. ಇವರು 1997ರಲ್ಲಿ ಇವರು ಅಪ್ಪರ್ ಹೌಸ್ ಅಂದರೆ ರಾಜ್ಯಸಭಾದ ನಾಮಿನೇಟ್ ಮೆಂಬರ್ ಆಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. 1998ರಲ್ಲಿ ಇವರ ಒಂದು ಪೊಯಿಟಿಕ್ ವರ್ಕ್ ವಿಶ್ವಾಂಬರ ಈ ಒಂದು ಪೊಯಿಟಿಕ್ ವರ್ಕ್ ಇವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಇವರಿಗೆ ಕೊಟ್ಟಿ ಪುರಸ್ಕೃತವನ್ನು ಮಾಡಲಾಗಿತ್ತು. ಈ ಒಂದು ವಿಶ್ವಾಂಬರ ಏನೋ ಒಂದು ಪೊಯಿಟಿಕ್ ವರ್ಕ್ ಇದೆ, ಇದು 3 ಭಾಷೆಗಳಿಗೆ ಟ್ರಾನ್ಸ್ಲೇಟ್ ಆಗಿದೆ ಅಂತೆ. ಅದೇ ರೀತಿ ಇವರು ಹಲವಾರು ತೆಲುಗು ಮೂವಿಗಳಿಗೆ ಸಾಂಗ್ಸ್ ಅನ್ನು ಬರೆದಿದ್ದಾರೆ ಮತ್ತು ಇವರು ಮೂಲತಃ ನಾರಾಯಣ ರೆಡ್ಡಿ ಇವರು ಮೂಲತಃ ಆಂಧ್ರ ಪ್ರದೇಶದವರು. ಆಂಧ್ರ ಪ್ರದೇಶದ ಕರೀಂನಗರ ಡಿಸ್ಟ್ರಿಕ್ಟಲ್ಲಿ ಇವರ ಒಂದು ಜನನವಾಗಿತ್ತು. ಸೊ ಇಲ್ಲಿ ನೀವು ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳೋದು, ಇತ್ತೀಚೆಗೆ ನಿಧನರಾದ ಜ್ಞಾನಪೀಠ ಅವಾರ್ಡಿಯಾದ ಸಿ ನಾರಾಯಣ ರೆಡ್ಡಿ ಅವರಿಗೆ ಯಾವ ಒಂದು ಕೃತಿಗೆ ಅಂದರೆ ಯಾವ ಒಂದು ಪೊಯಿಟಿಕ್ ವರ್ಕ್ಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡಲಾಗಿತ್ತಂತ ಒಂದು ಕ್ವಶನ್ ಕೇಳ್ಬೋದು. ಅದರ ಉತ್ತರ ವಿಶ್ವಾಂಬರ ಒಂದು ಪೊಯಿಟಿಕ್ ವರ್ಕ್ಗೆ. ಇವರು ಮೂಲತಃ ಆಂಧ್ರ ಪ್ರದೇಶದವರು.
ವಾವ್ರಿಂಕಾ ವಿರುದ್ಧ ಫೈನಲ್ನಲ್ಲಿ ಸುಲಭ ಜಯ, ನಡಾಲ್ ಮುಡಿಯೇರಿದ ದಾಖಲೆ ಕಿರೀಟ. ಸ್ಪೇನ್ನ ರಫೇಲ್ ನಡಾಲ್ ಇವರು ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿಯಲ್ಲಿ ಸ್ವಿಟ್ಜರ್ಲೆಂಡ್ನ ಸ್ಟಾನಿಸ್ಲಾನಿ ವಾವ್ರಿಂಕಾ ಇವರನ್ನು ಸೋಲಿಸಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇವರು ಪುರುಷರ ಸಿಂಗಲ್ಸ್ ವಿಭಾಗದ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ಟೆನ್ನಿಸ್ ಟೂರ್ನಿ ನಡೀತಾ ಇರೋದು ರೋಲ್ಯಾಂಡ್ ಗ್ಯಾರೋಸ್ನಲ್ಲಿ. ಈ ಮೂಲಕ ರಫೇಲ್ ನಡಾಲ್ ಅವರು ಈ ಟೂರ್ನಿಯಲ್ಲಿ 10 ಬಾರಿ ಪ್ರಶಸ್ತಿಗಳನ್ನು ಗೆದ್ದು ದಾಖಲೆಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಮತ್ತು ಟೋಟಲ್ ಆಗಿ ಇವರು 15 ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನು ಪಡೆದುಕೊಂಡು ಆ ಒಂದು ಪಾತ್ರಕ್ಕೆ ಹೆಸರಾಗಿದ್ದಾರೆ. ಇವರ ಹೆಸರು ರಫೇಲ್ ನಡಾಲ್, ಇವರು ಸ್ಪೇನ್ನವರು. ಫ್ರೆಂಚ್ ಓಪನ್ ಟೂರ್ನಿಯಲ್ಲಿ ಯಾರ್ಯಾರು ವಿಜೇತರಾಗಿದ್ದಾರೆ ನೋಡ್ಕೊಳ್ಳೋಣ. ಪುರುಷರ ಸಿಂಗಲ್ಸ್ನಲ್ಲಿ ರಫೇಲ್ ನಡಾಲ್, ಮಹಿಳೆಯರ ಸಿಂಗಲ್ಸ್ನಲ್ಲಿ ಜೆಲೆನಾ ಒಸ್ತಾಪೆಂಕೋ, ಪುರುಷರ ಡಬಲ್ಸ್ನಲ್ಲಿ ರಯಾನ್ ಹ್ಯಾರಿಸನ್, ಮೈಕೆಲ್ ವೆನಸ್, ಮಹಿಳೆಯರ ಡಬಲ್ಸ್ನಲ್ಲಿ ಬೆಥನಿ ಮಟಿಕ್ ಮತ್ತು ಲೂಸಿ ಸಫೋವರ, ಮಿಶ್ರ ಡಬಲ್ಸ್ನಲ್ಲಿ ರೋಹನ್ ಬೋಪಣ್ಣ ಮತ್ತು ಗೇಬ್ರಿಯೆಲಾ ದಬ್ರೋಸ್ಕಿ. ರೋಹನ್ ಬೋಪಣ್ಣ ಇವರು ನಮ್ಮ ದೇಶದವರು, ಭಾರತದವರು. ನಡಾಲ್ ಅವರ ಒಂದು ಪ್ರಶಸ್ತಿಯ ಕಡೆ ಜಯದ ಹಾದಿ ಹೇಗಿದೆ ನೋಡಿ. 1ನೇ ಸುತ್ತು, 2ನೇ ಸುತ್ತು, 3ನೇ ಸುತ್ತು, 4ನೇ ಸುತ್ತು ಕೊಟ್ಟರೆ ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್, ನಂತರ ಫೈನಲಲ್ಲಿ ನೆನ್ಪಿಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿ ಸ್ಟಾನಿಸ್ಲಾನ್ ವಾವ್ರಿಂಕಾ ಇವರ ವಿರುದ್ಧ, ಅಂದರೆ ಇವರ ಎದುರಾಳಿ ಇರೋದು ರಫೇಲ್ ನಡಾಲ್ ಅವರ ಎದುರಾಳಿ ಸ್ಟಾನಿಸ್ಲಾನ್ ವಾವ್ರಿಂಕಾ ಇವರನ್ನು ಸೋಲಿಸಿ ಈ ಒಂದು ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಅವರು ರಫೇಲ್ ನಡಾಲ್. ಈ ಫ್ರೆಂಚ್ ಓಪನ್ ಟೂರ್ನಿಯಲ್ಲಿ ಇವರು 10 ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ ಒಂದು ಪುರುಷರ ಸಿಂಗಲ್ಸ್ನಲ್ಲಂತೆ. CSIR SCRC develops easy to assemble toilet. CSIR ಅಡಿಯಲ್ಲಿ ಬರುವ Structural Engineering Research Centre Chennai ಇವರು ಒಂದು ಕಾಸ್ಟ್ ಎಫೆಕ್ಟಿವ್ ಟಾಯ್ಲೆಟನ್ನು ರೆಡಿ ಮಾಡಿದ್ದಾರೆ. ಇದರ ವಿಶೇಷತೆ ಏನಂದರೆ ಯಾವ ಪ್ರದೇಶಗಳಲ್ಲಿ ಟಾಯ್ಲೆಟ್ ಕವರೇಜ್ ಇಲ್ಲೋ ಅಲ್ಲಿ ಈ ಟಾಯ್ಲೆಟ್ಗಳನ್ನು ಅಸೆಂಬಲ್ ಮಾಡಿ ಅಲ್ಲಿ ಅಳವಡಿಸಬಹುದು. ಇದರ ವೇಟು 500 kg, ಇದರ ಲೈಫ್ ಸ್ಪ್ಯಾನು 25ರಿಂದ 30 ವರ್ಷ. ಈ ಟಾಯ್ಲೆಟನ್ನು ಅವರು ಟೆಕ್ಸ್ಟೈಲ್ ರೀಇನ್ಫೋರ್ಸ್ ಕಾಂಕ್ರೀಟ್ ಪ್ಯಾನಲ್ಸನ್ನು ಯೂಸ್ ಮಾಡ್ಕೊಂಡು ರೆಡಿಯನ್ನು ಮಾಡಿದ್ದಾರೆ. CSIR SCRC ಅಂದರೆ CSIR ಅಡಿಯಲ್ಲಿರುವ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ರಿಸರ್ಚ್ ಸೆಂಟರ್ ಇವರು ಈ ಒಂದು ಹೊಸ ಯೂನಿಟಿಗೆ ಪೇಟೆಂಟನ್ನು ಮಾಡ್ತಾಯಿದ್ದಾರೆ. ಅದು 2014ರಿಂದ, ಅಂದರೆ ಪೇಟೆಂಟ್ಗೆ ಅಪ್ಲೈನ ಮಾಡಿದರೆ ಅದು 2014ರಿಂದ ಅದು ಪ್ರೋಗ್ರೆಸ್ನಲ್ಲಿದೆ. ಈ ಒಂದು ಟಾಯ್ಲೆಟ್ ಅಸೆಂಬ್ಲಿ ಟಾಯ್ಲೆಟ್ ಏನಿದೆ ಇದು ಕರೋಜನ್ ಫ್ರೀ ಮತ್ತು ವಿತ್ ಸ್ಟ್ಯಾಂಡಿಂಗ್ ವಿಂಡ್ಸ್ ಅಂದರೆ ಗಾಳಿಗೆ ತಡೆಯಬಲ್ಲ ಒಂದು ಸಾಮರ್ಥ್ಯವನ್ನು ಈ ಒಂದು ಅಸೆಂಬಲ್ ಟಾಯ್ಲೆಟ್ ಹೊಂದಿದೆ. ಕ್ವಶನ್ ಯಾವ ಥರ ಬರ್ಬೋದು ಅಂದರೆ ಇತ್ತೀಚೆಗೆ ಅಸೆಂಬಲ್ ಟಾಯ್ಲೆಟ್ ಅನ್ನು ರೆಡಿ ಮಾಡಿದವರು ಯಾರು ಅಂತ ಕೇಳ್ಬೋದು. ಅದು CSIRನ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ರಿಸರ್ಚ್ ಸೆಂಟರ್ ಚೆನ್ನೈನವರು. ಇದರ ವಿಶೇಷತೆ ಏನಂದರೆ ಇದರ ವೇಟ್ 500 kg, ಇದರ ಒಂದು life span 25 to 30 years.
CSIR, Council of Scientific and Industrial Research, ಇದರ ಬಗ್ಗೆ ನಾವು ತಿಳ್ಕೊಂಡ. ಇದು ಒಂದು ನಮ್ಮ ಭಾರತ ದೇಶದ premier research and development organisation. ಇದು ಒಂದು ಆಟೋನಮಸ್ ಬಾಡಿ. ಇದು ಎಸ್ಟಾಬ್ಲಿಷ್ ಆಗಿದ್ದು 1942ರಲ್ಲಿ. ಇದು ಒಂದು ಆಟೋನಮಸ್ ಬಾಡಿ ಏನು ಆಪರೇಟ್ ಮಾಡ್ತಿದೆ. ಇದು ರಿಜಿಸ್ಟರ್ ಆಗಿದ್ದು Registration of Societies Act of 1860. ಇದಕ್ಕೆ ಫಂಡ್ ಮಾಡೋರು Union Ministry of Science and Technology ಅವರು. CSIRನ R&D, research and development activities ಇದಾವೆ. ಅದರಲ್ಲಿ ಯಾವ ಯಾವ ವಿಭಾಗಗಳು ಬರ್ತವೆ ಅಂದರೆ aerospace engineering, ocean sciences, structural engineering, metallurgy, life sciences, chemicals, mining, food, petroleum, leather and environment. So CSIR SCRC. SCRC ಅನ್ನೋದು ಒಂದು ನ್ಯಾಷನಲ್ ಲ್ಯಾಬ್ರೇಟರಿ. ಇದು Council of Scientific and Industrial Research ಅಂದರೆ CSIRನ ಒಂದು ಅಂಗಸಂಸ್ಥೆ. ಇದು ಚೆನ್ನೈನಲ್ಲಿ ಲೊಕೇಟ್ ಆಗಿದೆ. ಈ ಲ್ಯಾಬ್ರೇಟರಿಯ ಕೆಲಸ ಏನಂದರೆ ಅನಾಲಿಸಿಸ್ ಮಾಡೋದು, ಡಿಸೈನ್ ಆ್ಯಂಡ್ ಟೆಸ್ಟಿಂಗ್ ಮಾಡೋದು, ಒಂದು ಸ್ಟ್ರಕ್ಚರ್ ಇರ್ಬೋದು, ಒಂದು ಕಾಂಪೊನೆಂಟ್ ಇರ್ಬೋದು, ಅದರ ಅನಾಲಿಸಿಸ್ ಮತ್ತು ಡಿಸೈನ್ ಮತ್ತು ಟೆಸ್ಟಿಂಗನ್ನು ಈ CSIRನ ಅಂಗಸಂಸ್ಥೆಯಾದ SCRC ಅದು ಚೆನ್ನೈನಲ್ಲಿ ಅದರ ಒಂದು ಪ್ರಮುಖ ಕಾರ್ಯ. ಪ್ರಪಂಚದ ಮೊದಲ ಆಪರೇಷನ್ ರೋಬೋಟ್ ಪೊಲೀಸ್ ರೋಬೋಕಾಪ್ ಅನ್ನು ಯಾವ ರಾಷ್ಟ್ರ ನೇಮಿಸಿಕೊಂಡಿದೆ? ಈ ರಾಷ್ಟ್ರ ಪ್ರಪಂಚದ ಮೊದಲ ಆಪರೇಷನ್ ರೋಬೋಟ್ ಪೊಲೀಸ್ ರೋಬೋಕಾಪ್ ಅನ್ನು ಅಳವಡಿಸಿಕೊಂಡಿದೆ, ನೇಮಿಸಿಕೊಂಡಿದೆ. ಇಕ್ವೆಡಾರ್ನ ನೂತನ ಅಧ್ಯಕ್ಷರು ಯಾರು? ಇಕ್ವೆಡಾರ್ನ ನೂತನ ಅಧ್ಯಕ್ಷ ಲೆನಿನ್ ಮೊರಿನೋ. 2017ರ ನ್ಯಾಟೋ ಆತಿಥ್ಯ ವಹಿಸಿದ ದೇಶ ಯಾವುದು? ನ್ಯಾಟೋ ಆತಿಥ್ಯ ವಹಿಸಿದ ಈ ವರ್ಷ Belgium. Badminton World Federation athletes ಆಯೋಗಕ್ಕೆ ಆಯ್ಕೆಯಾದ ಭಾರತದ ಆಟಗಾರ್ತಿ PV Sindhu. Online document verification for ಸ್ಟೂಡೆಂಟ್ಸ್ಗೆ ವೆಬ್ ಪೋರ್ಟಲನ್ನು ರೆಡಿ ಮಾಡಿದರೆ ಆ ವೆಬ್ ಪೋರ್ಟಲ್ನ ಹೆಸರು ಇ ಸನದ್. ಇದು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ನೇಪಾಳದ ನೂತನ ಪ್ರಧಾನಮಂತ್ರಿಯಾಗಿ ನೇಮಕ ಆದವರು Sher Bahadur Deuba. National Commission for Minorities ನ ನೂತನ ಅಧ್ಯಕ್ಷರು ಗೈರುಲ್ ಹಸನ್. ವಿಶ್ವ ಆಮೆ ದಿನವನ್ನು ಎಂದು ಆಚರಿಸುತ್ತೇವೆ? ವಿಶ್ವ ಆಮೆ ದಿನವನ್ನು ನಾವು ಆಚರಿಸೋದು May 23. Confession of a Dying Mind the Blind Faith of Atheism ಕೃತಿಯ ಕರ್ತೃ ಯಾರು? ಈ ಒಂದು ಪುಸ್ತಕದ ಕರ್ತೃ ಹೌಲಿಯನ್ ಲಾಲ್ ಗುಹಿಟಿ. ಹ್ಯಾಪಿನೆಸ್ ಸೂಚಕ ಅಳೆಯಲು ಮಧ್ಯಪ್ರದೇಶ ಸರ್ಕಾರ ಯಾವ ಸಂಸ್ಥೆಯೊಂದಿಗೆ ಲಿಂಕ್ ಮಾಡಿಕೊಂಡಿದೆ? IIT Kharagpur ಜೊತೆ ಹ್ಯಾಪಿನೆಸ್ ಸೂಚಕ ಅಳೆಯಲು ಮಧ್ಯಪ್ರದೇಶ ಸರ್ಕಾರ ಈ IIT Kharagpur ಜೊತೆ ಲಿಂಕನ್ನು ಮಾಡಿಕೊಂಡಿದೆ. ಕೇಂದ್ರ ಪರಿಸರ ಸಚಿವಾಲಯವು ಎಲ್ಲಿ Ocean to Climate Technology road show ಸಂಘಟಿಸಿತು? ಇದು ಆಗ್ರಾದಲ್ಲಿ. ಅಂದರೆ ಈ ಕೇಂದ್ರ ಪರಿಸರ ಸಚಿವಾಲಯ ಏನು ಮಾಡ್ತಂದ್ರೆ Ocean to Climate Technology road show ಸಂಘಟನೆ ನಡೆಸೋಕ್ಕೋಸ್ಕರ ಅದು ಪ್ಲೇಸ್ ಚೂಸ್ ಮಾಡಿಕೊಂಡಿದ್ದು ಆಗ್ರಾ. ಸ್ಕೌಟ್ಸ್ ಮತ್ತು ಗೈಡ್ಸ್ ಬಗ್ಗೆ ವರದಿ ನೀಡಿದ ಕಮಿಟಿ ಯಾವುದು? ಸ್ಕೌಟ್ಸ್ ಮತ್ತು ಗೈಡ್ಸ್ ಬಗ್ಗೆ ವರದಿ ನೀಡಿದ ಕಮಿಟಿ ಹೆಸರು ಹರ್ಷ ಮಲ್ಹೋತ್ರಾ ಸಮಿತಿ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook link, Telegram link ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.